ಹಾಯ್ ಫ್ರೆಂಡ್ಸ್ ಫ್ರೆಂಡ್ಸ್ ಈ ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪ್ರಾಡಕ್ಟ್ ಬಗ್ಗೆ ತಿಳಿದುಕೊಳ್ಳೋಣ. ಅಂದರೆ ಫ್ಯಾಕ್ಟರಿಯಲ್ಲಿ ಈ ಸಿಗರೇಟ್ಗಳನ್ನು ಯಾವ ರೀತಿ ತಯಾರು ಮಾಡ್ತಾರೆ ಅನ್ನೋ ವಿಷಯವನ್ನು ಅಥವಾ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರ್ತದೆ, ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ಈಗ ಈ ಸಿಗರೇಟನ್ನು ತಯಾರು ಮಾಡಲು ಬೇಕಾಗಿರುವ ಕಚ್ಚಾ ವಸ್ತು ಅಂದರೆ ತಂಬಾಕು ಅಥವಾ ಟೊಬ್ಯಾಕೊ. ಇದನ್ನು ನಾನಾ ರೀತಿಯಲ್ಲಿ ಕರೀತಾರೆ, ಹೊಗೆ ಸೊಪ್ಪು ಅಂತಲೂ ಕೂಡ ಕರೀತಾರೆ. ಈಗ ಈ ತಂಬಾಕು ಬೆಳೆಯನ್ನು ಮೊದಲು ಯಾವ ರೀತಿ ಬೆಳೀತಾರೆ ಅನ್ನೋದನ್ನು ನೋಡೋಣ. ಈಗ ಮೊದಲನೇ ಸ್ಟೆಪ್ಪಲ್ಲಿ ನೋಡೋದಾದರೆ ಈ ತಂಬಾಕು ಗಿಡ ಡೈರೆಕ್ಟಾಗಿ ಗಿಡವಾಗಿ ಬರಲ್ಲ, ಇದಕ್ಕೆ ತಂಬಾಕು ಬೀಜಗಳು ಇರ್ತವೆ. ಇವುಗಳನ್ನು ತಂದು ನರ್ಸರಿಗಳಲ್ಲಿ ಅಥವಾ ಭೂಮಿಯನ್ನು ಚೆನ್ನಾಗಿ ಹದಗೊಳಿಸಿ ಪಟದ ರೀತಿ ಮಾಡಿ, ಅಂದರೆ ಭತ್ತವನ್ನು ಯಾವ ರೀತಿ ನಾಟಿ ಮಾಡಿ ಪಟದ ರೀತಿ ಮಾಡ್ತೀವೋ ಅದೇ ರೀತಿ ಇಲ್ಲೂ ಕೂಡ ಮಾಡ್ತಾರೆ. ಅಥವಾ ಟ್ರೈಗಳ ಮೂಲಕ ಕೂಡ ಈ ಬೀಜಗಳನ್ನು ಬಿತ್ತಿ ಅಲ್ಲಿ ಸಸಿಯಾಗಿ ಮಾರ್ಪಡಿಸ್ತಾರೆ, ಅಂದರೆ ಸಸಿಯಾಗಿ ಬೆಳೀತಾರೆ. ಈ ವಿಡಿಯೋದಲ್ಲಿ ನೋಡುವ ಪ್ರಕಾರ ಇಲ್ಲಿ ನರ್ಸರಿಯಲ್ಲಿ ಪಟದ ರೀತಿ ಮಾಡಿ ಅಲ್ಲಿ ಈ ಬೀಜಗಳನ್ನು ಹಾಕಿದ್ದಾರೆ. ನಂತರ ಈ ತಂಬಾಕು ಬೀಜ ನಾಟಿ ಮಾಡುವಷ್ಟು ಗಿಡ ಬೆಳೆಯುವ ತನಕ ಬಿಡ್ತಾರೆ, ಅಂದರೆ ಒಂದರಿಂದ ಒಂದೂವರೆ ತಿಂಗಳುಗಳ ಕಾಲ ಬಿಡ್ತಾರೆ. ಆಗ ನಾಟಿ ಮಾಡುವಷ್ಟು ಈ ಗಿಡ ಬೆಳೆಯತೊಡಗುತ್ತದೆ. ನಂತರ ಸ್ಟೆಪ್ ಟು, ಈ ಗಿಡ ಬೆಳೆದ ನಂತರ ಭೂಮಿಯನ್ನು ಚೆನ್ನಾಗಿ ಮಷಿನರಿಗಳ ಮೂಲಕ ಅಂದರೆ ಟ್ರ್ಯಾಕ್ಟರ್ ಮೂಲಕ ಚೆನ್ನಾಗಿ ಹದಗೊಳಿಸ್ತಾರೆ. ನಂತರ ಪಟದಿಂದ ಪಟಕ್ಕೆ ಎರಡು ಅಡಿ ಅಂತರ ಕಾಯ್ದುಕೊಳ್ಳುವಂತೆ ಈ ಪಟಗಳನ್ನು ನಿರ್ಮಾಣ ಮಾಡ್ತಾರೆ. ನಂತರ ಈ ಸಸಿಗಳನ್ನು ಕಿತ್ತುಕೊಂಡು ಹೋಗಿ ಅಲ್ಲಿ ನಾಟಿಯನ್ನು ಮಾಡ್ತಾರೆ. ನಾಟಿ ಮಾಡಿದ ಈ ಸಸಿಗಳಿಗೆ ಬೇಸಿಗೆಗಾಲ ಅಥವಾ ಬಿಸಿಲು ಇದ್ದರೆ ಇದಕ್ಕೆ ನೀರನ್ನು ಮೊದಲ ಬಾರಿ ಸಿಂಪಡಿಸಬೇಕು. ಆದರೆ ಮಳೆಗಾಲವಿದ್ದರೆ ಅಂದರೆ ಶೀತವಿದ್ದರೆ ಸ್ವಲ್ಪ ಪ್ರಮಾಣದಲ್ಲಿ ಇದಕ್ಕೆ ನೀರನ್ನು ಹಾಯಿಸುವ ಪ್ರಮೇಯ ಇರುವುದಿಲ್ಲ. ಹಾಗಾಗಿ ಮೊದಲ ಬಾರಿಗೆ ಇಲ್ಲಿ ನೀರನ್ನು ಹಾಯಿಸಬೇಕು. ನಂತರ ಈ ಸಸಿಗಳು ಸ್ವಲ್ಪ ಬಿಗಿಯಾಗಿ ಅಂದರೆ ಬೇರುಗಳು ಬಿಟ್ಟು ಸ್ವಲ್ಪ ಬೆಳೆಯತೊಡಗುತ್ತದೆ. ಆಗ ಸ್ಟೆಪ್ ತ್ರೀ, ಈ ಸಸಿಗಳು ಸ್ವಲ್ಪ ಮೇಲಕ್ಕೆ ಬಂದಾಗ ಅಥವಾ ಬೇರು ಬಿಟ್ಟ ನಂತರ ಇದರ ಬುಡಕ್ಕೆ ಮಣ್ಣನ್ನು ಕೊಡಲಾಗುತ್ತದೆ. ಮಣ್ಣನ್ನು ಕೊಟ್ಟ ನಂತರ ಇವು ಗಿಡ ದೊಡ್ಡದಾಗಿ ಬರ್ತವೆ. ಆಗ ಇವುಗಳಿಗೆ ಸ್ಪ್ರಿಂಕ್ಲರ್ ಮೂಲಕ ಈ ಗಿಡಗಳಿಗೆ ನೀರನ್ನು ಹಾಯಿಸಲಾಗುತ್ತದೆ. ಫೈನಲ್ ಆಗಿ ಈ ಗಿಡ ಚೆನ್ನಾಗಿ ದಷ್ಟಪುಷ್ಟವಾಗಿ ಬೆಳೆಯತೊಡಗುತ್ತದೆ. ಸ್ಟೆಪ್ ಫೋರ್, ಈ ದೊಡ್ಡದಾಗಿ ಬೆಳೆದ ಗಿಡಗಳ ತುದಿಯಲ್ಲಿ ಕುಡಿ ಬೆಳೆದಿರ್ತದೆ. ಇದನ್ನು ಮುರಿದು ಅದಕ್ಕೆ ಔಷಧಿಯನ್ನು ಸಿಂಪಡಿಸ್ತಾರೆ. ಯಾಕೆ ಅಂತ ಕೇಳಿದ್ರೆ ಈ ಕುಡಿ ಮುರಿದು ಇದಕ್ಕೆ ಔಷಧಿಯನ್ನು ಸಿಂಪಡಿಸಿದರೆ ಎಲೆಗಳು ಅಗಲವಾಗಿ ಹಾಗೆ ದಪ್ಪದಾಗಿ ಬರ್ತವೆ ಎಂದು.
ಸ್ಟೆಪ್ ಫೈವ್ ಸ್ಟೆಪ್ ಫೈಯಲ್ಲಿ ಈ ಗಿಡಗಳನ್ನು ಮುರಿಯುವುದು. ಇಲ್ಲಿ ಮುರಿಯುವ ರೀತಿ ಬೇರೆ ಬೇರೆ ಇರುತ್ತದೆ. ನಮ್ಮ ಭಾರತ ದೇಶದಲ್ಲೇ ಮುರಿಯುವ ಪದ್ಧತಿ ಬೇರೆ ಇರುತ್ತೆ. ಈ ವಿಡಿಯೋದಲ್ಲಿ ತೋರಿಸಿರುವ ಪ್ರಕಾರ ಇದು ಬೇರೆ ದೇಶ, ಇಲ್ಲಿ ಮುರಿಯುವ ಪದ್ಧತಿನೇ ಬೇರೆ ಬೇರೆ ಇರುತ್ತದೆ. ನಮ್ಮ ಭಾರತ ದೇಶದಲ್ಲಿ ನೋಡೋದಾದರೆ ಮೊದಲು ಹಣ್ಣಾದ ಎಲೆಗಳನ್ನು ಮುರಿದುಕೊಳ್ತಾರೆ. ನಂತರ ಅವುಗಳನ್ನು ಮನೆಯಲ್ಲಿ ಸಾಗಿಸಿ ಅವುಗಳನ್ನು ಮಾಲೆಯ ರೂಪದಲ್ಲಿ ಕಟ್ಟಿ ಇದಕ್ಕೆ ಸಪ್ರೇಟಾಗಿ ಬೇಯಿಸುವ ಮನೆ ಇರುತ್ತದೆ. ಆ ತಂಬಾಕು ಬೇಯಿಸುವ ಮನೆಯಲ್ಲಿ ಈ ತಂಬಾಕನ್ನು ಮಾಲೆಯ ರೂಪದಲ್ಲಿ ಜೋಡಿಸಿ ನಂತರ ಬೇಯಿಸುವ ಮನೆ ಗಾಳಿ ಆಡದಂತೆ ಚೆನ್ನಾಗಿ ಮುಚ್ಚಿ ಹೊರಗಡೆಯಿಂದ ಉರಿಯನ್ನು ಹಾಕ್ತಾರೆ. ಆ ಉರಿಗೆ ಅಂದರೆ ಆ ಬಿಸಿಗೆ ಎಲೆಗಳು ಹಣ್ಣಾಗಿ ಡ್ರೈ ಆಗ್ತವೆ. ನಂತರ ತೆಗೀತಾರೆ. ಆದರೆ ಇಲ್ಲಿ ಕಟಾವು ಮಾಡುವ ರೀತಿ ಬೇರೆಯೇ ಇದೆ. ಇಲ್ಲಿ ಪೂರ್ತಿ ಗಿಡಗಳನ್ನು ಮಷಿನ್ಗಳ ಮೂಲಕ ಕಟ್ ಮಾಡ್ತಾರೆ. ನಂತರ ಅದನ್ನು ಬೇಯಿಸಲು ತೆಗೆದುಕೊಂಡು ಹೋಗ್ತಾರೆ. ಇಲ್ಲಿ ಬೇಯಿಸುವ ಮನೆ ಯಾವ ರೀತಿ ಇದೆ ಅಂದರೆ ಶೆಡ್ ರೀತಿ ಓಪನ್ ಆಗಿ ಇದೆ, ಅಂದರೆ ಹೈಟಾಗಿ ಇರುತ್ತದೆ. ಇಲ್ಲಿ ಮಾಲೆಯ ರೂಪದಲ್ಲಿ ಜೋಡಿಸಿ ಒಳಗಡೆಯಿಂದನೇ ಉರಿ ಹಾಕ್ತಾರೆ. ಇಲ್ಲಿ ಡಿಫ್ರೆಂಟ್ ಏನು ಅಂತಂದರೆ ನಮ್ಮ ದೇಶದಲ್ಲಿ ಬೇಯಿಸುವ ಮನೆಯನ್ನು ಮುಚ್ಚಿ ಹೊರಗಡೆಯಿಂದ ಸೌದೆ ಒಲೆ ಅಥವಾ ಕಾಫಿ ಒಟ್ಟಿನಿಂದ ಬಿಸಿ ಗಾಳಿಯಿಂದ ಬೇಯಿಸುತ್ತಾರೆ. ಆದರೆ ಇಲ್ಲಿ ಒಳಗಡೆಯಿಂದನೇ ಮರದ ಹೊಟ್ಟು ಹಾಕಿ ಅದಕ್ಕೆ ಬೆಂಕಿ ಹಚ್ಚಿ ಈ ಬೆಂಕಿಯ ಟೆಂಪ್ರೇಚರ್ನಲ್ಲಿ ಬೇಯಿಸ್ತಾರೆ. ನಂತರ ಈ ಎಲೆಗಳು ಡ್ರೈ ಆಗಿರ್ತವೆ. ಆಗ ಇದನ್ನು ತೆಗೆದು first quality, second quality divide ಮಾಡ್ತಾರೆ. ಡಿವೈಡ್ ಮಾಡಿದ ಈ ಎಲೆಗಳನ್ನು ಮಷಿನ್ಗಳ ಮೂಲಕ ಚೌಕಾಕಾರದ ರೀತಿ ಅಂದರೆ ಇದಕ್ಕೆ ಬೇಲ್ ಅಂತ ಕರೀತಾರೆ. ಈ ರೀತಿ ಮಷಿನ್ಗಳ ಸಹಾಯದಿಂದ ಪ್ರೆಸ್ ಮಾಡಿ ಸಿಗರೇಟ್ ತಯಾರಿಕಾ ಜಾಗಕ್ಕೆ ಕಳುಹಿಸುತ್ತಾರೆ. ಇಲ್ಲಿ ಇನ್ನೊಂದು ಡಿಫ್ರೆಂಟ್ ಇದೆ. ಇಲ್ಲಿ ಸಿಗರೇಟ್ ತಯಾರಿಸುವ ಫ್ಯಾಕ್ಟರಿಯಲ್ಲಿ ಎಲ್ಲ ರೆಡಿ ಮಾಡ್ಕೊಳ್ತಾರೆ. ಆದರೆ ನಮ್ಮ ದೇಶದಲ್ಲಿ ಡೈರೆಕ್ಟಾಗಿ ತಂಬಾಕು ಮಾರುವಂತಿಲ್ಲ. ಇದಕ್ಕಾಗಿಯೇ ತಂಬಾಕು ಮಂಡಳಿಗೆ ಹೋಗಿ ಅಲ್ಲಿ ಮಾರಬೇಕು. ಅಲ್ಲಿಂದ ಸಿಗರೇಟ್ ತಯಾರು ಮಾಡುವ ಫ್ಯಾಕ್ಟರಿಗಳಿಗೆ ಕಳುಹಿಸಲಾಗುತ್ತದೆ. ಈಗ ಸ್ಟೆಪ್ ಸಿಕ್ಸ್, ಮಷಿನ್ನಲ್ಲಿ ಪ್ರೆಸ್ ಮಾಡಿ ಬೇಲ್ ರೀತಿ ರೆಡಿಯಾದ ಈ ತಂಬಾಕನ್ನು ಕಟ್ ಮಾಡಲು ಕಟಿಂಗ್ ಮಷಿನ್ ಬಳಿ ಕಳುಹಿಸ್ತಾರೆ. ಈ ಮಷಿನ್ಗಳ ಸಹಾಯದಿಂದ ಈ ತಂಬಾಕನ್ನು ಕಟ್ ಮಾಡ್ತಾರೆ. ಕಟ್ ಮಾಡಿ ಪುಡಿಯಾದ ಎಲೆಗಳು ಕನ್ವೇಯರ್ ಬೆಲ್ಟ್ನಿಂದ ಮುಂದಕ್ಕೆ ಬರುತ್ತವೆ. ಆಗ ಅಲ್ಲಿನ ವರ್ಕರ್ಸ್ ಇಲ್ಲಿ ಎಲೆಗಳಲ್ಲಿರುವ ಗಟ್ಟಿ ಪದಾರ್ಥ ವೇಸ್ಟೇಜನ್ನು ಸೆಪ್ರೇಟ್ ಮಾಡ್ತಾರೆ. ಈ ಕಡ್ಡಿಯ ರೂಪದಲ್ಲಿರುವ ವೇಸ್ಟೇಜ್ನಿಂದ ಬೇರೆ ಪದಾರ್ಥಗಳನ್ನು ಕೂಡ ತಯಾರಿಸ್ತಾರೆ. ಇದರಿಂದ ತಯಾರಾದ ಪದಾರ್ಥವನ್ನು ಹೆಚ್ಚು ನಮ್ಮ ಭಾರತದಲ್ಲಿ ಹೆಂಗಸರು ಗಂಡಸರು ಎಲೆ ಅಡಿಕೆ ಜೊತೆ ತಿಂತಾರೆ. ಇದಕ್ಕೆ ಕನ್ನಡದಲ್ಲಿ ಹೊಗೆ ಉಡಿ ಅಂತ ಕರೀತಾರೆ. ನಂತರ ಸ್ಟೆಪ್ ಸೆವೆನ್, ಸೆಪ್ರೇಟ್ ಮಾಡಿ ಚೆನ್ನಾಗಿ ಬಂದ ತಂಬಾಕು ಎಲೆಯ ಪುಡಿಯನ್ನು ಸ್ಟೋರೇಜ್ ಸೆಕ್ಷನ್ಗೆ ಕಳುಹಿಸಲಾಗುತ್ತದೆ. ಇಲ್ಲಿ ಈ ತಂಬಾಕು ಎಲೆಯ ಪುಡಿಯ ಜೊತೆ ಕೆಲ ಪದಾರ್ಥಗಳನ್ನು ಆ್ಯಡ್ ಮಾಡ್ತಾರೆ. ಆ ಪದಾರ್ಥಗಳು ಯಾವುವೆಂದರೆ nicotine, ammonia, acetic acid, menthol. ಈ ರಾಸಾಯನಿಕಗಳನ್ನು ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಸ್ಟೋರ್ ಮಾಡ್ತಾರೆ. ಫ್ರೆಂಡ್ಸ್, ನಮಗೆಲ್ಲ ಗೊತ್ತಿರುವ ಹಾಗೆ ಸಿಗರೇಟ್ ಪ್ಯಾಕ್ಗಳ ಮೇಲೆ smoking causes is death and stroke disability ಅಂತ ಕ್ಯಾಪ್ಷನ್ ಅಥವಾ ಎಚ್ಚರಿಕೆಯನ್ನು ಹಾಕಿರ್ತಾರೆ. ಇದನ್ನು ಯಾಕೆ ಹಾಕಿರ್ತಾರೆ ಅಂದರೆ ಈ ತಂಬಾಕಿನಲ್ಲಿ ಆ್ಯಡ್ ಮಾಡಿದ ನಿಕೋಟಿನ್ ಹಾಗೂ ಆಸೆಟಿಕ್ ಆಸಿಡ್ ಮೋಸ್ಟ್ ಪವರ್ಫುಲ್. ಇದರ ಸೇವನೆಯಿಂದ ಈ ರಾಸಾಯನಿಕಗಳು ರಕ್ತವನ್ನು ಕೆಮಿಕಲ್ನಿಂದ ಕೆಡಿಸುತ್ತವೆ. ಹಾಗಾಗಿ ಇದನ್ನು ಬಳಸುವವರು ಅಥವಾ ಸೇದುವವರು ಕ್ಯಾನ್ಸರ್ಗೆ ತುತ್ತಾಗ್ತಾರೆ. ಹಾಗೆ ಬಾಯಿಯಲ್ಲಿ ಕ್ಯಾನ್ಸರ್ ಹುಣ್ಣುಗಳು ಕೂಡ ಬರ್ತವೆ. ಆದರೂ ಕೂಡ ಇದನ್ನು ಬಳಸುವವರು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಲೇ ಇದ್ದಾರೆ. ನಂತರ ಸ್ಟೆಪ್ ಏಯ್ಟ್, ಇಲ್ಲಿ ಸ್ಟೋರ್ ಮಾಡಿದ ತಂಬಾಕನ್ನು ಈ ಸಿಗರೇಟ್ಗೆ ಫಿಲ್ ಮಾಡಲು ಮಷಿನ್ಗಳ ಸಹಾಯದಿಂದ ಪೇಪರ್ನಿಂದ ಸಿಗರೇಟ್ ಶೇಪ್ ಮಾಡಿಕೊಳ್ತಾರೆ. ನಂತರ ರೆಡಿಯಾದ ಈ ಪೇಪರ್ ಸಿಗರೇಟ್ಗೆ ಈ ತಂಬಾಕನ್ನು ಆಟೋಮೆಟಿಕ್ ಮಷಿನ್ಗಳ ಮೂಲಕ ಫಿಲ್ ಮಾಡ್ತಾರೆ. ನಂತರ ಈ ಸಿಗರೇಟ್ ಇನ್ನೊಂದು ಬದಿಗೆ ಸ್ಪೇಸಿಂಗ್ ಆಗಿ ಸ್ಪಾಂಜನ್ನು ಫಿಲ್ ಮಾಡ್ತಾರೆ. ಯಾಕೆ ಅಂದರೆ ಡೈರೆಕ್ಟಾಗಿ ಈ ತಂಬಾಕನ್ನು ಸೇದುವಾಗ ಅಥವಾ ಅದರ ಹೊಗೆ ಬಾಯಿಯ ಒಳಗೆ ಹೋಗುವುದರಿಂದ ಡೈರೆಕ್ಟಾಗಿ ಈ ತಂಬಾಕಿನ ಎಲೆಗಳು ಹೊಟ್ಟೆ ಸೇರದಂತೆ ಗಾಳಿ ಎಳೆಯಲು ಈ ರಂಧ್ರವಿರುವ ಸ್ಪಂಜನ್ನು ಬಳಸ್ತಾರೆ. ಫೈನಲ್ ಆಗಿ ಸ್ಟೆಪ್ ನೈನ್, ಈಗ ರೆಡಿಯಾದ ಸಿಗರೇಟ್ಗಳನ್ನು ಕಂಪ್ಯೂಟರೈಸ್ಡ್ ಮಷಿನ್ಗಳ ಮೂಲಕ ಅಳತೆ ಎಲ್ಲ ಸರಿಯಾಗಿದೆಯೋ ಎಂದು ಚೆಕ್ ಮಾಡ್ತಾರೆ. ನಂತರ ಸರಿಯಾಗಿರುವ ಈ ಸಿಗರೇಟ್ಗಳನ್ನು ಸಿಗರೇಟ್ ಪ್ಯಾಕ್ಗೆ ಪ್ಯಾಕ್ ಮಾಡ್ತಾರೆ. ನಂತರ ಪ್ಯಾಕ್ ಮಾಡಿದ ಪ್ಯಾಕೆಟ್ಗಳನ್ನು ಬಾಕ್ಸ್ನಲ್ಲಿ ಹಾಕಿ ಮಾರಾಟ ಮಾಡಲು ಮಾರುಕಟ್ಟೆಗೆ ಕಳುಹಿಸುತ್ತಾರೆ. ಮಾರ್ಕೆಟ್ನಿಂದ ಸಗಟು ವ್ಯಾಪಾರಿಗಳು ಹಾಗೂ ಚಿಲ್ಲರೆ ವ್ಯಾಪಾರಿಗಳ ಅಂಗಡಿ ಸೇರಿ ಫೈನಲ್ ಆಗಿ ಸಿಗರೇಟ್ ಬಳಸುವವರ ಜೇಬಿಗೆ ಸೇರುತ್ತದೆ. ಫ್ರೆಂಡ್ಸ್, ಈ ರೀತಿ ಫ್ಯಾಕ್ಟರಿಯಲ್ಲಿ ತಂಬಾಕಿನಿಂದ ಸಿಗರೇಟನ್ನು ತಯಾರಿಸ್ತಾರೆ. ಇದೇ ರೀತಿ ಜರ್ದಾ, ಪಾನ್ ಮಸಾಲ, ಗುಟ್ಕಾ ಇವುಗಳಲ್ಲೂ ಕೂಡ ತಂಬಾಕು ಇರ್ತದೆ. ಆದರೆ ಇದಕ್ಕೆ ಕೆಲವು ರಾಸಾಯನಿಕಗಳನ್ನು ಸೇರಿಸಿ ಮಾಡ್ತಾರೆ. ಗುಟ್ಕಾ, ಹನ್ಸ್, ಪಾನ್ ಮಸಾಲ ಇವುಗಳ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗಡೆ ಕಾಣುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.